ವಾಣಿಜ್ಯ ನಗರಿ ಹಾಗೂ ಬೆಣ್ಣೆ ನಗರಿ Davanagere ಒಂದೇನು ಹೊಸ ವರ್ಷದ ಸ್ವಾಗತಕ್ಕೆ ಸಜ್ಜಾಗಿದೆ ಅಂತ ಹೇಳ್ಬೋದು. ನಾವೀಗ Davanagere ಒಂದು ಪ್ರಸಿದ್ಧ ಆರ್ ಟೂ ತೌಸಂಡ್ ಹೋಟೆಲ್ನಲ್ಲಿದ್ದೀವಿ. ನೋಡ್ತಾ ಇರ್ಬೋದು ನೀವು, ಏನು ವಿಭಿನ್ನವಾದಂಥ ಕೇಕ್ಗಳನ್ನು ಹೊಸ ವರ್ಷಕ್ಕಾಗಿ ಏನು ತಯಾರು ಮಾಡಿರ್ತಕ್ಕಂಥ, ಪ್ರತಿ ವರ್ಷ ಒಂದು ವಿಶೇಷವಾದ ಕೇಕ್ ಎಕ್ಸಿಬಿಷನನ್ನು ಇಲ್ಲಿ ಮಾಡ್ತಾ ಇರ್ತಕ್ಕಂಥ. ಆದರೆ ಈ ವರ್ಷ ಆ ಒಂದು ಒಂದು ಪ್ರಯತ್ನಕ್ಕೆ ಮುಂದಾಗಿಲ್ಲ. ಆದರೆ ವಿಭಿನ್ನವಾದಂಥ ಒಂದು ಕೇಕ್ಗಳನ್ನು ವಿಭಿನ್ನ ರೀತಿಯಲ್ಲಿ ಬೇರೆ ಬೇರೆ ಕಡೆಯಿಂದ ಏನು ಅವು ಅಲ್ಲಿರ್ತಕ್ಕಂಥ ಏನು ಕೆಲಸಗಾರರನ್ನು ಕರೆಸಿಕೊಂಡು, ಅದು ಕ್ರಿಕೆಟ್ ಗ್ರೌಂಡ್ ಆಗಿರ್ಬೋದು, ಅದ್ರ ಜೊತೆ ಜೊತೆಗೆ ಒಂದು ವೈದ್ಯರ ಟೆಲಿಸ್ಕೋಪ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಈ ರೀತಿಯಾದಂಥ ಒಂದು ರೆಡಿಮೇಡ್ ಶರ್ಟ್ಗಳಾಗಿರ್ಬೋದು, ಈ ರೀತಿ ನಿತ್ಯ ಬಳಕೆಯ ದಿನ ಮ- ಜನಜೀವನದಲ್ಲಿ ಏನು ಆಯಾ ನಿತ್ಯ ಜನರು ಬಳಸ್ತಾ ಇರ್ತಕ್ಕಂಥ ಕಾರ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ಎಲ್ಲ ಒಂದು ರೀತಿಯಾದಂಥ ವ- ದಿನಬಳಕೆಯ ವಸ್ತುಗಳನ್ನು ಒಂದು ಕೇಕ್ ರೂಪದಲ್ಲಿ ಇವತ್ತು ಏನು ಬೆಳಕಿಗೆ ತಂದಿದ್ದಾರೆ ಮತ್ತು ಇವನನ್ನು ಮಾರಾಟಕ್ಕೆ ಕೂಡ ಇಟ್ಟಿದ್ದಾರೆ. ವಿಶೇಷವಾಗಿ ಏನು ಆ ಹೊಸ ವರ್ಷದ ಏನು ಆಗಮನಕ್ಕಾಗಿ, ಸ್ವಾಗತಕ್ಕಾಗಿ ಈ ರೀತಿಯಾದಂಥ ಒಂದು ಸಿದ್ಧತೆಯನ್ನು ಆರ್ ಟೂ ತೌಸಂಡ್ನಲ್ಲಿ ಇಟ್ಟಿರ್ತಕ್ಕಂಥದ್ದು. ಸುಮಾರು ಸುಮಾರು ನೂರಾರು ವ- ಏನು ಒಂದು ಪ್ರಕಾರದ ಕೇಕ್ಗಳನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದು. ಇದಕ್ಕಾಗಿ ಕಳೆದ ಹಲವಾರು ದಿನಗಳಿಂದ ಸುಮಾರು ಆ, ಇಪ್ಪತ್ತರಿಂದ ಮೂವತ್ತಕ್ಕೆ ಹೆಚ್ಚು ಒಂದು ಏನು ಇಂಥ ಒಂದು ಆ, ಕೆಲಸಗಾರರು ಈ ರೀತಿಯಾದಂಥ ಹೊಸ ಹೊಸ ಎಲ್ಲಿ ಆ, ಬೇರೆ ಕಡೆ ಏನು ಸಿಗದಂಥ ಒಂದು ವಿಶೇಷವಾದ ವಿನ್ಯಾಸಗಳಲ್ಲಿ ಕೇಕನ್ನು ತಯಾರಿಸ್ತಕ್ಕಂಥದ್ದು. ಈ ಕೇಕ್ಗಳಿಗೆ ಒಂದು ಇಡೀ ಒಂದು ರಾತ್ರಿ ಹತ್ತು ಮೂವತ್ತು ಹನ್ನೊಂದು ಗಂಟೆವರೆಗೆ ಕೂಡ ಈ ರೀತಿಯಾದ ಒಂದು ಎಕ್ಸಿಬಿಷನ್ ಮತ್ತು ಅದ್ರ ಜೊತೆ ಜೊತೆಗೆ ಮಾರಾಟವನ್ನು ಇಟ್ಟಿರ್ತಕ್ಕಂಥದ್ದು. ಇದರ ಮಾಲೀಕರಾದಂಥ ರಮೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಏನು ವಿಶೇಷ, ಈ ಪ್ರತಿ ವರ್ಷದಂತೆ ಈ ವರ್ಷ ಯಾಕೆ ಏನು ದೊಡ್ಡ ಒಂದು ಎಕ್ಸಿಬಿಷನನ್ನು ಮಾಡಲಿಲ್ಲ?
ಸರ್, ನಾವೀಗಾಗಲೇ ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಬಂದ್ವಿ. ಈ ವರ್ಷ ನಮ್ದು ಇಪ್ಪತ್ತೈದನೇ ವರ್ಷ. ತುಂಬ ಗ್ರ್ಯಾಂಡಾಗಿ ಜೋರಾಗಿ ಮಾಡಬೇಕನ್ನೋ ಒಂದು ಕಲ್ಪನೆ ಇಟ್ಕೊಂಡು ಆಲೋಚನೆ ಮಾಡಿದ್ವಿ. ಆದರೆ ಈ ಸತಿ ಸ್ಮಾರ್ಟ್ ಸಿಟಿ ಯೋಜನೆ ಅಡಿ ನಮ್ಮ ಹೋಟೆಲ್ ಎದುರುಗಡೆ ಇರೋ ಸರ್ಕಲ್ಲು ರಿನೋವೇಷನ್ ಆಗ್ತಾ ಇದೆ. ಇಲ್ಲಿ ಬೇರೆ ರೂಪ ಬರ್ತಾ ಇದೆ, ಕಾಮಗಾರಿ ನಡೀತಾ ಇದೆ ಎರಡು ತಿಂಗಳಿಂದ. ಇನ್ನೂ ಒಂದು ಎರಡು ಮೂರು ತಿಂಗಳು ಅದು ಕಾಮಗಾರಿ ಇದೆ. ಹಾಗಾಗಿ ಇಲ್ಲಿ ಕಂಪ್ಲೀಟ್ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಹಾಗಾಗಿ ನಮಗೆ ಇಲ್ಲಿ ನಮ್ಮ ಎಕ್ಸಿಬಿಷನ್ ನಾವು ಮಾಡಲ್ ಕೇಕ್ ಮಾಡಿಬಿಟ್ರೆ ಸುಮಾರು ಒಂದು ಲಕ್ಷ ಜನ ವೀಕ್ಷಕರು ಬರ್ತಾರೆ ಇಲ್ಲಿ. ಆವಾಗ ಇಲ್ಲಿ ಕಂಟ್ರೋಲ್ ಮಾಡೋದು ಕಷ್ಟ ಆಗುತ್ತೆ. ಹಾಗಾಗಿ ನಾವು ಈ ಬಾರಿ ನಾವು ಜೋರ ಮಾಡಬೇಕನ್ನೋ ಒಂದು ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಿ ನಮ್ಮ ನಮ್ಮ ಕೈಲಾಗಿ ಏನು ನಮ್ಮ ಒಂದು ಇತಿಮಿತಿಯೊಳಗೆ ಏನು ಮಾಡ್ಬೋದು ಆ ರೀತಿ ತಿನ್ನೋ ಕೇಕ್ಗಳನ್ನು ಮಾತ್ರ ಇಲ್ಲಿ ಮಾಡಿ ಪ್ರದರ್ಶನಕ್ಕಿಟ್ಟಿದ್ದೇವೆ. ಹುಡುಗರಿಗೆ, ಮಕ್ಕಳಿಗೆ, ಫ್ಯಾಮಿಲಿಗೆ ಒಂದು ಅಕ್ ಆಕರ್ಷಣೆ ಆಗುವಂಥ ಕೇಕ್ಗಳನ್ನೆಲ್ಲ ಮಾಡಿಟ್ಟಿದ್ದೀವಿ. ಒಂದು ಫುಟ್ಬಾಲ್ ಗ್ರೌಂಡ್ ಇರ್ಬೋದು, ಮಿಕ್ಕಿ ಮೌಸ್ ಇರ್ಬೋದು, ಕಾರ್ ಇರ್ಬೋದು, ಈ ರೀತಿ ಅನೇಕ ಮಕ್ಕಳಿಗೆ ಅಟ್ರಾಕ್ಷನ್ ಆಗುವಂಥದ್ದು. ಏನಂದರೆ ದಾವಣಗೆರೆಯಲ್ಲಿ ಯಾವುದೇ ರೀತಿಯ ಒಂದು ಎಂಟರ್ಟೈನ್ಮೆಂಟ್ ಸ್ಥಳ ಇಲ್ಲ. ಒಂದು ಹೊಸ ಹೊಸ ಆಚರಣೆ ಅಂತ ಹೇಳಿದ್ರೆ ಅದಕ್ಕೊಂದು ಸಾರ್ವಜನಿಕವಾಗಿ ಒಂದು ಎಂಜಾಯ್ ಮಾಡುವಂಥ ಸ್ಥಳ ಇಲ್ಲಿರಲಿಲ್ಲ. ಅದೇ ಇಪ್ಪತ್ತೈದು ವರ್ಷ ಕೆಳಗಡೆನೇ ನಾವು ಮನಗಂಡು ಈ CAKE EXHIBITION ಮಾಡಿ ಜನ ಇಲ್ಲಿ ಬಂದು, ಮಧ್ಯಮ ವರ್ಗದ ಜನ ಇಲ್ಲಿ ಬಂದು ಆ ಕೇಕ್ ಎಕ್ಸಿಬಿಷನ್ನು ಮತ್ತು ನಮ್ಮಲ್ಲಿನ ಒಂದು ಆಹಾರ ಪದಾರ್ಥಗಳನ್ನು ಅವ್ರು ಸವಿದು ಒಂದು ನ್ಯೂ ಇಯರ್ನ ಎನ್ ಮಾಡಲಿ, ಅವರು ಎಂಜಾಯ್ ಮಾಡಲಿ ಅಂತೇಳಿ ನಾವು ಆ ಕಲ್ಪನೆಯಿಂದ ಪ್ರಾರಂಭ ಮಾಡಿದ್ದು. ಈಗ ಇಪ್ಪತ್ತೈದನೇ ವರ್ಷಕ್ಕೆ ಈ ವರ್ಷ ಕಾಲಿಟ್ಟಿದ್ದೇವೆ. ಇರೋ ಇತಿಮಿತಿಲಿ ಈ ಸತಿ ಮಾಡಿದ್ದೇವೆ. ಮತ್ತೆ ಮುಂದಿನ ವರ್ಷ ಎಲ್ಲದೂ ರೆಡಿ ಆದ ಮೇಲೆ ಮತ್ತೆ ಹಿಂದಿನ ರೂಪಕ್ಕೆ ಹೋಗೋ ಒಂದು ಆಲೋಚನೆ ನಮಗಿದೆ.
Okay okay ಒಟ್ಟಾರೆಯಾಗಿ ನೋಡ್ತಾ ಇರ್ಬೋದು ನೀವು, ಏನು ತಿನ್ನುವ ಕೇಕ್ಗಳನ್ನು ಮಾತ್ರ ಮಕ್ಕಳು ಮತ್ತು ಹೆಚ್ಚಾಗಿ ಏನು ಮಕ್ಕಳನ್ನು ಆಕರ್ಷಿಸುವ ಒಂದು ರೀತಿಯಲ್ಲಿ ಒಂದು ಕೇಕನ್ನು ಮಾಡಿರ್ತಕ್ಕಂಥದ್ದು. ರೀತಿಯಾದಂಥ ಒಂದು CAKE EXHIBITION ಇದೆ. CAKE EXHIBITION ಜೊತೆಗೆ ಮಾರಾಟದ ಜೊತೆಗೆ ಒಂದು ಹೊಸ ವರ್ಷದ ಸ್ವಾಗತಕ್ಕೆ ವಿಶೇಷ ತಯಾರಿಯನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ದಿನೇಶ್ ಒಂದಿಗೆ ಬಸವರಾಜ್ ದೊಡ್ಡಮನಿ, T V nine, Davanagere.